ಸ್ಪೀಡ್ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾನಸ ಹೆಗ್ಡೆ. ಜನರ ಮಧ್ಯೆ ದ್ವೇಷ ಹಾಗೂ ಅಂತರ. ಆ ಸಮಯದಲ್ಲಿ ಬೆಳದಿಂಗಳಂತೆ ಆತ ಹುಟ್ಟಿ ಬಂದಿದ್ದ. ಭಾರತ ದೇಶದ ಸಂವಿಧಾನ ಶಿಲ್ಪಿ ಅವರು, ದಮನಿತರಿಗೆ ಬೆಳಕು ಕೊಟ್ಟ ದೇವರು. ಸೂರ್ಯ ಕೂಡ ಸಂಜೆ ಆದ್ರೆ ಅಸ್ತಂಗತನಾಗ್ತಾನೆ. ಹೌದು, Dr.B.R.Ambedkar ಕೂಡ ಸಾವನ್ನಪ್ತಾರೆ. ಕೋಟ್ಯಾಂತರ ಜನರ ಜೀವನ ಕತ್ತಲಾಗುತ್ತೆ. ಆದ್ರೆ ಅವರ ಸಾವು ಹೇಗಾಯ್ತು ಅನ್ನೋದ್ರ ಬಗ್ಗೆ ಹಲವಾರು ಪ್ರಶ್ನೆ ಮತ್ತು ಅನುಮಾನಗಳು ಹಾಗೆಯೇ ಉಳಿದುಕೊಂಡ್ಬಿಟ್ಟಿದೆ. ಅಂಬೇಡ್ಕರ್ ಅವರ ಸಾವಿನ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಹೇಳ್ತೀವಿ, ಜಸ್ಟ್ ವಾಚ್ it.
ಅದು ಡಿಸೆಂಬರ್ 6, 1956. ಹುಟ್ಟು ಸಾವು ಮನುಷ್ಯನ ಮೊದಲ ಹಾಗೂ ಅಂತ್ಯ. ಸಾವು ಎಲ್ಲೂ ಕೂಡ ಇರೋದಿಲ್ಲ, ನಮ್ಮ ಬಳಿಯೇ ಇದ್ದು ಸಮಯಕ್ಕಾಗಿ ಹೊಂಚು ಹಾಕಿ ಕಾಯ್ತಾ ಇರುತ್ತೆ. ಹೌದು, Dr.B.R.Ambedkar ಅವರು ಸೈಲೆಂಟ್ ಆಗಿ ಮಲಗಿದ್ದ ವೇಳೆ ಸಾವು ಕಳ್ಳ ಹೆಜ್ಜೆ ಹಾಕಿ ನಯವಾಗಿ ಬಂದು ಇವರ ಪ್ರಾಣ ಪಕ್ಷಿಯನ್ನ ತೆಗೆದುಕೊಂಡು ಹೊರಟೇ ಬಿಡ್ತು. ಶೋಷಿತರ ಪರ, ದಲಿತರ ಪರ, ದಮನಿತರ ಪರ, ಹಿಂದುಳಿದ ವರ್ಗಗಳ ಪರ ಹೋರಾಟ ನಡೆಸಿದ್ದ ಅಂಬೇಡ್ಕರ್ ಅವರ ಸಾವು ಇಡೀ ದೇಶದಾದ್ಯಂತ ಕೆಲವೇ ನಿಮಿಷಗಳಲ್ಲಿ ಗಾಳಿಯ ವೇಗದಂತೆ ಹರಡಿಬಿಡ್ತು. ಬೌದ್ಧ ಧರ್ಮದ ಅನುಸಾರವಾಗಿ ಅವರ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಕೋಟ್ಯಾಂತರ ಜನರ ಬಾಳಿಗೆ ಬೆಳಕು ತಂದಿದ್ದ ಜೀವ ಏನಿಲ್ಲ ಎಂಬ ಶಬ್ದವನ್ನೇ ಅರಗಿಸಿಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ಎಸ್, ಮೇಲುಜಾತಿ ಅನಿಸಿಕೊಂಡವರು ದಲಿತರನ್ನ ನಾಯಿಗಿಂತಲೂ ಹೀನಾಯವಾಗಿ ಕಾಣುತ್ತಿದ್ದ ಸಮಯ ಅದು. ಅಂಬೇಡ್ಕರ್ ಅವರು ಕೆಳ ಜಾತಿಯಲ್ಲೇ ಜನಿಸಿದವರು. ಹುಟ್ಟಿನಿಂದಲೇ ಸಾಕಷ್ಟು ಅನುಮಾನಗಳನ್ನ ತನ್ನದಾಗಿಸಿಕೊಂಡ ಅಂಬೇಡ್ಕರ್ ಒಂದು ದಿನ ಆ ಅನುಮಾನಗಳಿಗೆ ಖಡಕ್ ಉತ್ತರ ಕೊಟ್ಟಿದ್ದರು. ಎಲ್ಲರೂ ಮನುಷ್ಯರೇ, ಆದರೆ ಮನುಷ್ಯರ ನಡುವೆ ಇದ್ದಂಥ ಕ್ರೌರ್ಯ, ದ್ವೇಷ, ಜಾತಿ, ಅಸಮಾನತೆ ಇವೆಲ್ಲ ಅಂಬೇಡ್ಕರ್ ಅವರನ್ನ ನಿದ್ದೆಗೆಡಿಸುತ್ತೆ. ಹಿಂದೂ ಧರ್ಮದಲ್ಲಿದ್ದಂತಹ ಮೇಲು ಕೀಳೆಂಬ ನೀಚ ಸಂಪ್ರದಾಯಗಳ ವಿರುದ್ಧ ಅಂಬೇಡ್ಕರ್ ಅವರು ಸಿಂಹದಂತೆ ಗರ್ಜಿಸಿದ್ರು.
ಸವರ್ಣೀಯ ಜಾತಿಯವರಿಗೆ ಅಂಬೇಡ್ಕರ್ ದೊಡ್ಡ ತಲೆನೋವಾಗಬಹುದು ಎಂಬ ಎಲ್ಲ ಅನುಮಾನಗಳು ಅದಾಗಲೇ ಶುರುವಾಗಿದ್ದವು. ದಲಿತರಿಗೆ ಪ್ರತ್ಯೇಕ ಯೋಜನೆಗಳನ್ನ ನೀಡಬೇಕು ಅಂತ ಅಂಬೇಡ್ಕರ್ ಹೋರಾಟಕ್ಕಿಳಿದು ಜಯಗಳಿಸಿದ್ರು. ದಲಿತರನ್ನ ಮನುಷ್ಯರನ್ನಾಗಿ ನೋಡಿ ಅಂತ ಅಂಬೇಡ್ಕರ್ ಅವರು ಹಿಂದೂ ಧರ್ಮದ ಮೇಲ್ಜಾತಿಯವರಿಗೆ ವಾರ್ನಿಂಗ್ ಕೊಟ್ಟಿದ್ರು. ದಲಿತರನ್ನ ಮನುಷ್ಯರನ್ನಾಗಿ ಸಮಾಜದಲ್ಲಿದ್ದ ಅಸಮಾನತೆಯನ್ನ ಬೆಂಕಿಯಂತೆ ಸುಟ್ಟು ಬಿಟ್ಟರು. ಆದರೆ ಒಬ್ಬ ದಲಿತ ಉತ್ತುಂಗ ಸ್ಥಾನಕ್ಕೆ ಹೋಗ್ತಾ ಇರುವುದನ್ನ ಕಂಡ ಅನೇಕರು ಅಸೂಹೆ ಪಟ್ಟಿದ್ರು. ಪ್ರತಿಕ್ಷಣ ಅವರನ್ನ ಹಿಂಬಾಲಿಸಿ ನೋವು ಕೊಟ್ಟಿದ್ರು. ಅದಕ್ಕೆ ಅವರ ಸಾವು ಮತ್ತದರ ರೀತಿ ಹಲವು ಅನುಮಾನ ಪಡುವುದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇಷ್ಟಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾವಿನ ಬಗ್ಗೆ ಅನುಮಾನ ಯಾಕೆ ಸೃಷ್ಟಿಯಾಯಿತು? ಅವರು ಇಲ್ಲದೆ ಹೋದ್ರೆ ಯಾರಿಗೆ ಇತ್ತು ಲಾಭ? ದಶಕಗಳ ಕಾಲ ದಲಿತ ಸಮಾಜ ಕೇಳುತ್ತಿರುವ ಪ್ರಶ್ನೆಗಳಿವು. ಉತ್ತರ ಇದೆಯಾ ಇಲ್ವಾ? ಅದ್ನ ಹೇಳೋದಕ್ಕೂ ಮುನ್ನ ಅಂಬೇಡ್ಕರ್ ಅವರ ಬಗ್ಗೆ ಲೈಟಾಗಿ ಫ್ಲ್ಯಾಶ್ ಬ್ಯಾಕ್ ಹೇಳಿಬಿಡ್ತೀವಿ, ನೀವು ನೋಡ್ಬಿಡಿ. ಅಂದ ಹಾಗೆ ಬಾಬಾ ಸಾಹೇಬ್ ಅವರು ಏಪ್ರಿಲ್ 14, 1891ರಲ್ಲಿ ಜನಿಸಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುಟುಂಬವು ಮಹರ್ ಜಾತಿಗೆ ಸೇರಿದ್ದು, ಇದನ್ನ ಅಸ್ಪೃಶ್ಯರೆಂದು ಪರಿಗಣಿಸಲಾಗಿತ್ತು. ಭೀಮ್ರಾವ್ ಬಾಂಬೆ ವಿಶ್ವವಿದ್ಯಾನಿಲಯದಿಂದ ರಾಜಕೀಯ ವಿಜ್ಞಾನ ಮತ್ತು ಅರ್ಥಶಾಸ್ತ್ರದಲ್ಲಿ ಪದವಿ ಪಡೆದರು. ನಂತರ ಬರೋಡಾದಲ್ಲಿ ಕೆಲಸ ಪಡೆದರು. ಹೆಚ್ಚಿನ ಅಧ್ಯಯನಕ್ಕಾಗಿ ಅವರು 1913ರಲ್ಲಿ ಯುನೈಟೆಡ್ ಸ್ಟೇಟ್ಸ್ಗೆ ತೆರಳಿದರು. ಜೊತೆಗೆ ಅಂಬೇಡ್ಕರ್ ಅವರು ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪದವಿ ಪಡೆದರು ಹಾಗೂ ವಿದೇಶದಲ್ಲಿ ಅರ್ಥಶಾಸ್ತ್ರದಲ್ಲಿ ಡಾಕ್ಟರೇಟ್ ಪಡೆದ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೂ ಅವರು ಪಾತ್ರರಾಗ್ತಾರೆ. ಇನ್ನು ಸ್ವಾತಂತ್ರ್ಯದ ನಂತರ ಅವರನ್ನ ಭಾರತದ ಕಾನೂನು ಮಂತ್ರಿಯಾಗಿ ನೇಮಿಸಲಾಯಿತು.
ಆಗಸ್ಟ್ 29, 1947ರಂದು ಅವರನ್ನ ಸ್ವತಂತ್ರ ಭಾರತದ ಸಂವಿಧಾನಕ್ಕಾಗಿ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು. ಇದು ಅಂಬೇಡ್ಕರ್ ಅವರ ಹಿನ್ನೆಲೆ. ಆದರೆ ನಾವಿವತ್ತು ಹೇಳ್ತಾ ಇರೋ ಮ್ಯಾಟ್ರೇ ಬೇರೆ. ಏನು ತಡ ಮಾಡದೆ ಡೈರೆಕ್ಟ್ ಆಗಿ ಮ್ಯಾಟ್ರನ್ನ ಹೇಳ್ತೀವಿ, ನೀವೇ ನೋಡ್ಬಿಡಿ. ಒಬ್ಬ ದಲಿತ ದೇವಸ್ಥಾನಕ್ಕೆ ಹೋಗಬಾರದು, ಸಾರ್ವಜನಿಕ ಸ್ಥಳಗಳಲ್ಲಿ ನಿಲ್ಲಬಾರದು, ಬಾವಿಯಿಂದ ನೀರನ್ನ ತೆಗೆದುಕೊಳ್ಳಬಾರದು, ಸವರ್ಣೀಯರ ಮನೆಗಳಿಗೆ ಹೋಗಬಾರದು, ಅತ್ಯಂತ ಕೀಳು ಹಾಗೂ ಕಷ್ಟದ ಕೆಲಸಗಳನ್ನೆಲ್ಲ ದಲಿತರೇ ಮಾಡಬೇಕು ಅನ್ನುವ ಸಾಮಾಜಿಕ ಪರಿಸ್ಥಿತಿ ಅಂದು ಸರ್ವೇ ಸಾಮಾನ್ಯವಾಗಿತ್ತು. ಶಿಕ್ಷಣ, ಮತದಾನ, ಸಾಮಾಜಿಕ ಸಮಾನತೆ ಮತ್ತು ಆರ್ಥಿಕವಾಗಿಯೂ ವಂಚಿತರಾಗಿದ್ದ ದಲಿತರಿಗೆ ಅಂಬೇಡ್ಕರ್ ಅವರು ಬೆಳಕಾಗಿ ಬಂದರು. ಹೌದು, ಬ್ರಿಟಿಷರ ಜೊತೆ ಪೂನಾ ಒಪ್ಪಂದಕ್ಕೆ ಸಹಿ ಪಡೆದು ದಲಿತರಿಗೆ ಕೆಲವು ನಿರ್ದಿಷ್ಟ ಸೌಲಭ್ಯಗಳನ್ನ ಅಂದೇ ಅಂಬೇಡ್ಕರ್ ಕಲ್ಪಿಸಿಕೊಟ್ಟರು. ಜೊತೆಗೆ ಇವರನ್ನ SC ST ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಂತಲೂ ಕರೆಯಲಾಯಿತು. ಆದರೆ ಇದೆಲ್ಲವನ್ನ ಕಂಡ ಮೇಲ್ಜಾತಿಯ ಅನೇಕರು ಅಂಬೇಡ್ಕರ್ ವಿರುದ್ಧ ಕಿಡಿಕಾರಿದ್ರು. ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳ ಸುರಿಮಳೆಯೇ ಹೊರಿಸುವ ಹುನ್ನಾರಗಳು ನಡೆದಿದ್ದವು ಅಂತ ಅಂಬೇಡ್ಕರ್ ಅವರ ಸಹಚರರು ಹೇಳಿದ್ದಾರೆ. ನೇಪಾಳ ದೇಶಕ್ಕೆ ಸಂವಿಧಾನ ರಚಿಸಿಕೊಡಲು ಅಂಬೇಡ್ಕರ್ ಅವರನ್ನ ಕೇಳಲಾಗಿತ್ತು. ಆದರೆ ಇದನ್ನ ಅಲ್ಲಿಯ ಮೇಲ್ಜಾತಿಯವರು ತೀವ್ರವಾಗಿ ವಿರೋಧಿಸಿದ್ರು. ಇದರ ಹಿಂದೆ ಭಾರತ ದೇಶದ ಮೇಲ್ಜಾತಿಯವರ ಕುತಂತ್ರವಿದೆ ಅಂತಲೂ ಕೆಲ ವರದಿಗಳು ಹೇಳುತ್ತವೆ. ಇನ್ನು ಅಂಬೇಡ್ಕರ್ ಅವರ ಮೊದಲ ಪತ್ನಿಯವರು ಅನಾರೋಗ್ಯದ ಹಿನ್ನೆಲೆ ಸಾವನ್ನಪ್ಪುತ್ತಾರೆ. ನಂತರ ಎರಡನೇ ಮದುವೆಯಾಗುತ್ತೆ. ಅದು ಬ್ರಾಹ್ಮಣ ಜಾತಿಗೆ ಸೇರಿದವರಾದ ಸವಿತಾ ಕಬೀರ್ ಎಂಬುವರ ಜೊತೆ. ಅಂದಿನ ಮೇಲ್ಜಾತಿಯವರಿಂದ ಈ ಮದುವೆಗೂ ಕೂಡ ತೀವ್ರವಾದ ಖಂಡನೆ ವ್ಯಕ್ತವಾಗುತ್ತೆ. ಅಷ್ಟಕ್ಕೂ ಅಂಬೇಡ್ಕರ್ ಅವರು ಎರಡನೇ ಮದುವೆ ಆಗಿದ್ದು ಯಾಕೆ? ಅಂದ ಹಾಗೆ ಈ ಸವಿತಾ ಕಬೀರ್ ಯಾರು? ಸವಿತಾ ಕಬೀರ್ ಮೇಲೆ ಅಂಬೇಡ್ಕರ್ ಅವರಿಗೆ ಇದ್ದ ಅಭಿಪ್ರಾಯವೇನು? ದಲಿತರಿಗೆ ಬ್ರಾಹ್ಮಣ ಜಾತಿಯವರನ್ನ ಮದುವೆ ಆಗಬೇಡಿ ಅಂತ ಕೂಗಿ ಹೇಳಿದ್ಯಾಕೆ ಅಂಬೇಡ್ಕರ್? ಇದಕ್ಕೆಲ್ಲ ಉತ್ತರ ಇಲ್ಲಿದೆ ನೋಡಿ.
ಅಂಬೇಡ್ಕರ್ ಅವರಿಗೆ ಡಯಾಬಿಟಿಸ್ ಇತ್ತು. ಇದೇ ವೇಳೆಯಲ್ಲೇ ಅಂಬೇಡ್ಕರ್ ಅವರ ಮೊದಲ ಪತ್ನಿ ರಮಾಬಾಯಿ ಸುದೀರ್ಘ ಅನಾರೋಗ್ಯದಿಂದ ನಿಧನರಾಗ್ತಾರೆ. ಪತ್ನಿಯನ್ನ ಕಳೆದುಕೊಂಡ ಅಂಬೇಡ್ಕರ್ ಅವರು ಸಾಕಷ್ಟು ನೋವಿನಲ್ಲಿರ್ತಾರೆ. ಅಲ್ಲದೆ ನಿದ್ರೆಯ ಕೊರತೆಯಿಂದಲೂ ಬಳಲುತ್ತಿರ್ತಾರೆ. ಅವರ ಕಾಲುಗಳಲ್ಲಿ ನರರೋಗ ನೋವು ಕಂಡುಬಂದಿರುತ್ತೆ. ದಿನನಿತ್ಯ ಇನ್ಸುಲಿನ್ ಹಾಗೂ ಔಷಧಿಗಳನ್ನ ತೆಗೆದುಕೊಳ್ತಾ ಇರ್ತಾರೆ. ಹೌದು, ಅಂಬೇಡ್ಕರ್ ಅವರಿಗೆ ಟ್ರೀಟ್ಮೆಂಟ್ ನೀಡ್ತಾ ಇದ್ದ ಡಾಕ್ಟರ್ ಮಾಳವಂಕರ್ ಅಂಬೇಡ್ಕರ್ ಅವರಿಗೆ ಎರಡನೇ ಮದುವೆ ಮಾಡಿಸುವುದಕ್ಕೆ ಮುಂದಾಗ್ತಾರೆ. ಅನಾರೋಗ್ಯದ ಹಿನ್ನೆಲೆ ನಿಮ್ಮನ್ನ ನೋಡಿಕೊಳ್ಳಲು ಒಬ್ಬರು ಬೇಕು ಅಂತ ಹೇಳಿ ಸವಿತಾ ಕಬೀರ್ ಅವರನ್ನ ಡಾಕ್ಟರ್ ಮಾಳವಂಕರ್ ಬಲವಂತವಾಗಿ ಒಪ್ಪಿಸಿ ಅಂಬೇಡ್ಕರ್ ಅವರಿಗೆ ಮದುವೆ ಮಾಡ್ತಾರೆ. ಅಂದ ಹಾಗೆ ಅಂಬೇಡ್ಕರ್ ಅವರ ಆಲೋಚನೆಗಳನ್ನ ನಾಶ ಮಾಡಲು ಡಾಕ್ಟರ್ ಮಾಳವಂಕರ್ ಅವರಿಗೆ ಮೇಲ್ಜಾತಿಯವರು ಹೇಳಿಕೊಟ್ಟಿದ್ರು ಅಂತಲೂ ಕೆಲವರು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ಕಾರಣಕ್ಕೆ ಸವಿತಾ ಕಬೀರ್ ಅವರನ್ನ ಮನವೊಲಿಸಿ ನಿಮ್ಮಿಂದ ಅಂಬೇಡ್ಕರ್ ಅವರ ಆಲೋಚನೆಗಳು ಸತ್ತು ಹೋಗಬೇಕು ಅಂತ ಹೇಳಿ ಬ್ರಾಹ್ಮಣ ಜಾತಿಗೆ ಸೇರಿದವಳನ್ನ ಕೊಟ್ಟು ಮದುವೆ ಮಾಡಿಸಿದ್ರು ಅಂತ ಅಂಬೇಡ್ಕರ್ ಅವರ ಕೆಲ ಸಹಚರರು ಹೇಳಿಕೊಂಡಿದ್ದಾರೆ. ಅಂಬೇಡ್ಕರ್ ಅವರ ಸಾವಿನ ಬಗ್ಗೆ ಸಾಕಷ್ಟು ಅನುಮಾನಗಳು ಕಣ್ಣ ಮುಂದೆಯೇ ಬರುತ್ತವೆ. ಅಂಬೇಡ್ಕರ್ ಅವರ ಆರೋಗ್ಯ ತುಂಬಾ ಹದಗೆಟ್ಟಿದ್ರು ಕೂಡ ಡಾಕ್ಟರ್ ಮಾಳವಂಕರ್ ಬಿಟ್ಟರೆ ಬೇರ್ಯಾವ ವೈದ್ಯರು ಅಂಬೇಡ್ಕರ್ ಅವರಿಗೆ ಟ್ರೀಟ್ಮೆಂಟ್ ನೀಡಬಾರದು ಅಂತ ಪತ್ನಿ ಸವಿತಾ ಕಬೀರ್ ಹೇಳಿಬಿಟ್ಟಿದ್ದರಂತೆ. ಬೇರೆ ವೈದ್ಯರು ಯಾಕೆ ಟ್ರೀಟ್ಮೆಂಟ್ ನೀಡಬಾರ್ದಿತ್ತು ಅನ್ನೋ ಪ್ರಶ್ನೆಗೆ ಇನ್ನೂ ಕೂಡ ಸ್ಪಷ್ಟ ಉತ್ತರವೇ ಇಲ್ಲಿಯವರೆಗೂ ಸಿಕ್ಕಿಲ್ಲ. ಇದರಲ್ಲಿ ಏನಾದರೂ ಕುತಂತ್ರ ನಡೀತಾ ಇತ್ತಾ ಅನ್ನೋ ಅನುಮಾನಗಳು ಎಂದಿಗೂ ಕೂಡ ಸಾಕಷ್ಟಿವೆ. ಬಾಬಾ ಸಾಹೇಬ್ ಹಿಂದೂ ಧರ್ಮದಲ್ಲಿದ್ದ ಅಸಮಾನತೆ ಶೋಷಣೆಯಿಂದ ರೋಸಿ ಕೊನೆಗೆ ಹಿಂದೂ ಧರ್ಮವನ್ನೇ ತ್ಯಜಿಸಿ ಬೌದ್ಧ ಧರ್ಮಕ್ಕೆ ಮತಾಂತರವಾಗ್ತಾರೆ ಅಂಬೇಡ್ಕರ್. ಆಗ ಅವರ ಜೊತೆಯಲ್ಲೇ 6 ಲಕ್ಷ ಮಂದಿ ದಲಿತರು ಒಟ್ಟಿಗೆ ಬೌದ್ಧ ಧರ್ಮಕ್ಕೆ ಮತಾಂತರವಾಗ್ತಾರೆ. ಇದು ಇಡೀ ದೇಶದಾದ್ಯಂತ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಇದನ್ನ ಗಮನಿಸಿದ ಮೇಲ್ಜಾತಿಯವರು ಹಿಂದೂ ಧರ್ಮ ಕ್ಷೀಣಿಸುವ ಹಂತಕ್ಕೆ ಹೋಗಬಾರದು, ಬೌದ್ಧ ಧರ್ಮಕ್ಕೆ ಮತಾಂತರ ಮುಂದೆ ಯಾವ ಹಂತಕ್ಕೆ ಹೋಗಬಹುದು ಅನ್ನೋ ಹೆದರಿಕೆಯಿಂದ ಅಂಬೇಡ್ಕರ್ ಅವರನ್ನೇ ಬೌದ್ಧಿಕವಾಗಿ ಇಲ್ಲದ ಹಾಗೆ ಮಾಡಲು ತೀರ್ಮಾನಿಸಲಾಗಿತ್ತು ಅಂತಲೂ ಅಂಬೇಡ್ಕರ್ ಅವರ ಸಹಚರರು ಆರೋಪ ಮಾಡ್ತಾರೆ.
ಇನ್ನು ಅಂಬೇಡ್ಕರ್ ಅವರು ಸಾವನ್ನಪ್ಪಿದಾಗ ಪತ್ನಿ ಸವಿತಾ ಕಬೀರ್ ಯಾರಿಗೂ ಮೃತದೇಹವನ್ನ ಮುಟ್ಟಲು ಬಿಡಲಿಲ್ಲ. ಜೊತೆಗೆ ಅಂಬೇಡ್ಕರ್ ಅವರ ಸಹಚರರು ಎಷ್ಟೇ ಹೇಳಿದ್ರು ಪೋಸ್ಟ್ ಮಾರ್ಟಂ ಕೂಡ ಮಾಡಿಸಲು ಅವಕಾಶ ನೀಡಲಿಲ್ಲ. ಕೊನೆ ಪಕ್ಷ ಅವರ ಬ್ಲಡ್ ಸ್ಯಾಂಪಲ್ ಅನ್ನ ಕೂಡ ತೆಗೆದುಕೊಂಡು ಟೆಸ್ಟ್ ಮಾಡಿಸಲು ಸವಿತಾ ಅನುಮತಿ ಕೊಡಲಿಲ್ಲ ಅಂತ ಅಂಬೇಡ್ಕರ್ ಅವರ ಸಹಚರರು ಆರೋಪ ಮಾಡ್ತಾರೆ. ಇನ್ನು ಈ ಸಾವಿನ ಬಗ್ಗೆ ತನಿಖೆ ನಡೆಸಿದಾಗ್ಲೂ ಕೂಡ ಎಲ್ಲರೂ ಸವಿತಾ ಕಬೀರ್ ಮೇಲೆಯೇ ತಮ್ಮ ಅನುಮಾನಗಳನ್ನ ವ್ಯಕ್ತಪಡಿಸಿದ್ರು. ಹಾಗೂ ಅಂಬೇಡ್ಕರ್ ಸಾವಿನ ಸುದ್ದಿ ತಿಳಿಸಲು ಆ ಅರ್ಧರಾತ್ರಿಯಲ್ಲಿ ಸವಿತಾ ಡಾಕ್ಟರ್ ಮಾಳ್ವಂಕರರಿಗೆ ಕಾಲ್ ಮಾಡಿದ್ರು ಅಂತ ಕೂಡ ಹೇಳಲಾಗಿತ್ತು. ಇನ್ನು ಪ್ರಕರಣದ ತನಿಖೆ ಹಳ್ಳ ಹಿಡಿದಿತ್ತು. ಆ ಪ್ರಕರಣದ ತನಿಖೆ ಏನಾಯ್ತೋ ಹೇಗಾಯ್ತೋ, ಆದ್ರೆ ಆ ತನಿಖಾ ವರದಿ ಕೂಡ ಪಾರ್ಲಿಮೆಂಟ್ಗೆ ಬರಲೇ ಇಲ್ಲ. ಇದು ಸಂವಿಧಾನ ಶಿಲ್ಪಿಗೆ ಭಾರತೀಯರು ಕೊಟ್ಟ ದೊಡ್ಡ ಅವಮಾನದ ಕೊಡುಗೆ ಅಂತಲೇ ಹೇಳಬಹುದು. ಅಂಬೇಡ್ಕರ್ ಅವರಿಗೆ ಟ್ರೀಟ್ಮೆಂಟ್ ನೀಡುವುದಕ್ಕಾಗಿಯೇ ಸವಿತಾ ಕಬೀರ್ ಜೊತೆ ಮದುವೆ ಮಾಡಲಾಗಿತ್ತು. ಆದರೆ ಆಕೆ ಕೊಟ್ಟ ಟ್ರೀಟ್ಮೆಂಟ್ ಯಾಕೆ ಯಶಸ್ವಿಯಾಗಲಿಲ್ಲ? ಸುಮಾರು 10 ವರ್ಷ ಟ್ರೀಟ್ಮೆಂಟ್ ಪಡೆದ್ರು ಡಯಾಬಿಟಿಸ್ ಯಾಕೆ ಕಂಟ್ರೋಲ್ಗೆ ಬರಲಿಲ್ಲ ಅನ್ನೋ ಪ್ರಶ್ನೆಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಸರಿಯಾದ ಸಮಯಕ್ಕೆ ಊಟ ಹಾಗೂ ಔಷಧಿಯನ್ನ ತೆಗೆದುಕೊಂಡಿದ್ರೆ ಡಯಾಬಿಟಿಸ್ ಕಂಟ್ರೋಲ್ಗೆ ಬರುತ್ತದೆ. ಅಂಥದ್ರಲ್ಲಿ ಅಂಬೇಡ್ಕರ್ ಅವರ ಜೀವ ಹೇಗೆ ಹೋಯ್ತು ಅನ್ನೋದು ಮತ್ತೆ ಕೆಲ ವರ್ಗಗಳಿಂದ ಬಂದಂತಹ ಪ್ರಶ್ನೆಗಳು. ಇದಿಷ್ಟೇ ಅಲ್ಲದೆ ಇನ್ನು ಕೆಲ ದಲಿತ ಮೇಧಾವಿಗಳು ಹೇಳಿರುವಂತೆ ಮೇಲ್ಜಾತಿಯವರು ಸ್ಕೆಚ್ ಹಾಕಿ ಅಂಬೇಡ್ಕರ್ ಅವರನ್ನ ಮುಗಿಸಲು ಡಾಕ್ಟರ್ ಮಾಳ್ವಂಕರ್ ಹಾಗೂ ಸವಿತಾ ಕಬೀರನ್ನ ಛೂ ಬಿಟ್ಟಿದ್ದಾರೆ ಅಂತಲೂ ಕೂಡ ಆರೋಪಿಸಿದ್ದಾರೆ. ಟ್ರೀಟ್ಮೆಂಟ್ ಹೇಗೆ ನಡೆಸಲಾಯಿತೋ ಗೊತ್ತಿಲ್ಲ, ಆದರೆ ಇನ್ಸುಲಿನ್ ಓವರ್ಡೋಸ್ ಅಂಬೇಡ್ಕರ್ ಮೇಲೆ ಸ್ಲೋ ಪಾಯ್ಸನ್ ಆಗಿ ವರ್ಕ್ ಮಾಡಿವೆ ಅಂತಲೂ ಕೂಡ ಆರೋಪ ಮಾಡಲಾಗ್ತಾ ಇದೆ. ಅಂದು ಅವರು ಸಾಯುವ ರಾತ್ರಿ 11 ಗಂಟೆಯ ತನಕ ಸಹಚರರ ಜೊತೆ ಆರಾಮಾಗಿ ಮಾತನಾಡಿಕೊಂಡು ಕುಳಿತಿರುತ್ತಾರೆ. ನಂತರ 11:30ಕ್ಕೆ ನಿದ್ರೆಗೆ ಜಾರುತ್ತಾರೆ. ಅದೇ ಕೊನೆಯ ರಾತ್ರಿ. ಸಂವಿಧಾನ ಶಿಲ್ಪಿ ಮರುದಿನ ಬೆಳಗ್ಗೆ ಮತ್ತೆ ಉದಯಿಸುವುದೇ ಇಲ್ಲ. ಅಂಬೇಡ್ಕರ್ ಅವರ ಅನಿರೀಕ್ಷಿತ ಮತ್ತು ಆಘಾತಕಾರಿ ಸಾವಿನ ಕುರಿತಂತೆ ಸಾವಿರಾರು ಅನುಮಾನಗಳು ಮಾತ್ರ ದಿನ ಕಳೆದಂತೆ ಹೆಚ್ಚುತ್ತಲೇ ಇದೆ. ಆದರೆ ಉತ್ತರ ಮಾತ್ರ ಇನ್ನೂ ಕೂಡ ಸಿಕ್ಕಿಲ್ಲ. Shashikumar Shetty, Speed News Kannada, Bengaluru.
ಮನುಷ್ಯನನ್ನ ಮನುಷ್ಯರನ್ನಾಗಿ ನೋಡಬಯಸಿದ್ದ ಅಂಬೇಡ್ಕರ್ ಕೆಟ್ಟ ಸಮಾಜಕ್ಕೆ ಖಡಕ್ ಉತ್ತರವನ್ನೇ ಕೊಟ್ಟವರು. ದಲಿತರ ಬಾಳಿನ ದೇವರನ್ನಬೇಕು, ಮೇಲ್ಜಾತಿಯವರಿಗೆ ಪರಮ ಶತ್ರುವಂತ ಕರೆಯಬೇಕು ತಿಳಿತಾ ಇಲ್ಲ. ಆದ್ರೆ ಅವರ ಸಾವಿನ ಹಿಂದಿರೋ ಅನುಮಾನಗಳಿಗೆ ಇಲ್ಲಿಯವರೆಗಿನ ಯಾವ ಸರ್ಕಾರವೂ ಉತ್ತರವನ್ನ ಕೊಡ್ಲಿಲ್ಲ ಅನ್ನೋದೇ ಭಾರತದ ದೊಡ್ಡ ದುರಂತ. ಇದೇ ಹೊತ್ತಿನ ವಿಶೇಷ ನೋಡ್ತಾರಿ ಸ್ಪೀಡ್ ನ್ಯೂಸ್ ಕನ್ನಡ. ಸುದ್ದಿ ನಿಮ್ಮದು, ವೇಗ ನಮ್ಮದು.